ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ತುಳಸಿ ವಿವಾಹ ಒಂದು ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಳಸಿ ವಿವಾಹವನ್ನು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ಉತ್ಥಾನ ದ್ವಾದಶಿ ದಿನ ಆಚರಿಸಲಾಗುತ್ತದೆ. ಈ ದಿನ ವಿಷ್ಣು ದೇವರು ಯೋಗ ನಿದ್ರೆಯಿಂದ ಎಚ್ಚರವಾಗುತ್ತಾರೆ ಮತ್ತು ತುಳಸಿ ದೇವಿಯು ವಿಷ್ಣುವಿನ ಪತ್ನಿಯಾಗಿ ಶ್ರೀ ವಿಷ್ಣು ಪಾದದಲ್ಲಿ ವಿವಾಹವಾಗುತ್ತಾರೆ ಅನ್ನುವ ನಂಬಿಕೆ ಇದೆ. ಈ ದಿನ ನಾವು ದೀಪಾರಾಧನೆ ಮಾಡೋದು ಅತ್ಯಂತ ಶುಭಕರವಾಗಿದೆ. ವಿಶೇಷವಾಗಿ ಬೆಟ್ಟದ nellikayi deepa ಬೆಳಗುವುದು ಲಕ್ಷ್ಮೀ ಕೃಪೆ ತರಿಸುತ್ತದೆ. ಬೆಟ್ಟದ ನೆಲ್ಲಿಕಾಯಿಯ ದೀಪದ ಅರ್ಥ ಮತ್ತು ಮಹತ್ವವನ್ನು ನಾವು ನೋಡೋದಾದರೆ, ಬೆಟ್ಟದ ನೆಲ್ಲಿಕಾಯಿ ಅಂದರೆ ಕಾಡು ನೆಲ್ಲಿಕಾಯಿ ಅಥವಾ ಸಣ್ಣ ಗಟ್ಟಿಯಾದ ಹಸಿರು ನೆಲ್ಲಿಕಾಯಿ ಅಂತಲೂ ಕರೀತಾರೆ. ಹಳೆಯ ಕಾಲದಿಂದಲೂ ದೀಪ ಹಚ್ಚುವುದು ಅಜ್ಞಾನವನ್ನು ನಿವಾರಿಸುವ ಬೆಳಕು ಅಂತ ಹೇಳಲಾಗುತ್ತದೆ. ಆದರೆ ನೆಲ್ಲಿಕಾಯಿಯಿಂದ ಮಾಡಿದ ದೀಪ ಅತ್ಯಂತ ಶ್ರೇಷ್ಠ ಎಂದು ಏಕೆ ಹೇಳುತ್ತವೆ ಅಂತ ನೋಡೋದಾದರೆ, ನಾವು ಬೆಳ್ಳಿ ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ಹಚ್ಚುವುದರಿಂದ ಜೀವನದಲ್ಲಿ ಐಶ್ವರ್ಯ ಮತ್ತು ಶಾಂತಿ ಬರುತ್ತದೆ. ಮನೆಯಲ್ಲಿ ದುಷ್ಟಶಕ್ತಿ ನಿವಾರಣೆಯಾಗುತ್ತದೆ. ಸೌಭಾಗ್ಯ ಮತ್ತು ಸಂತಾನ ಭಾಗ್ಯ ಹೆಚ್ಚುತ್ತದೆ. ತುಳಸಿ ವಿಷ್ಣು ಸಂತೋಷ ಪಡುವರು ಅಂತ ಹೇಳಲಾಗುತ್ತದೆ. ನೆಲ್ಲಿಕಾಯಿಯ ದೀಪವನ್ನು ಮಾಡಲು ಏನು ಮಾಡಬೇಕು ಅಂತ ನೋಡೋದಾದರೆ, ಬೆಟ್ಟದ ನೆಲ್ಲಿಕಾಯಿಯು ಐದು, ಏಳು ಅಥವಾ ಹನ್ನೊಂದು, ನೀವು ಎಷ್ಟು ದೀಪವನ್ನು ಹಚ್ತೀರ ಅದ್ರ ಮೇಲೆ ಡಿಪೆಂಡು. ಪ್ರತಿ ನೆಲ್ಲಿಕಾಯಿಗೂ ತುಪ್ಪ ಅಥವಾ ಎಣ್ಣೆಯಿಂದ ಮಾಡಿದ ಹತ್ತಿ ಬತ್ತೆಗಳು. ಆದರೆ ನಾವು ಇಲ್ಲಿ ತುಪ್ಪವನ್ನು ಯೂಸ್ ಮಾಡಿದರೆ ಹೆಚ್ಚು ಶ್ರೇಷ್ಠ ಅಂತ ಹೇಳಲಾಗುತ್ತದೆ. ತಾಮ್ರ ಅಥವಾ ಬೆಳ್ಳಿಯ ತಟ್ಟೆಗಳನ್ನು ದೀಪ ಇಡೋದಕ್ಕೆ ತಗೋಬೇಕು. nellikayi deepa ಮಾಡುವ ವಿಧಾನವನ್ನು ನೋಡೋದಾದರೆ, ಪೂರ್ವ ಅಥವಾ ದಿಕ್ಕಿನ ಉತ್ತರ ದಿಕ್ಕಿನಲ್ಲಿ ಮುಖ ಮಾಡಿ ಕುಳಿತು ತುಳಸಿ ಗಿಡವನ್ನು ಶುಚಿ ಮಾಡಬೇಕು. ನೆಲ್ಲಿಕಾಯಿಯನ್ನು ಕೈಯಲ್ಲಿ ತೆಗೆದು ಮೇಲ್ಭಾಗದಲ್ಲಿ ಸ್ವಲ್ಪ ಸಣ್ಣ ರಂಧ್ರವನ್ನು ಮಾಡಬೇಕು. ಅದರೊಳಗೆ ತುಪ್ಪ ಅಥವಾ ಎಣ್ಣೆಯಿಂದ ಮಾಡಿದ ಬತ್ತಿಯನ್ನು ಇಟ್ಕೋಬೇಕು. ಈ ರೀತಿಯಾಗಿ ಐದರಿಂದ ಏಳು ಅಥವಾ ಹನ್ನೊಂದು ದೀಪಗಳನ್ನು ಸಿದ್ಧ ಮಾಡ್ಕೋಬೇಕು ತುಳಸಿ ಗಿಡದ ಸುತ್ತಲೂ ಇಡೋದಕ್ಕೆ. tulasi deepa ಬೆಳಗುವಾಗ ನಾವು ಓಂ ತುಳಸಿ ವಿಷ್ಣು ಪತ್ನೈ ನಮಃ ಅಂತ ಮಂತ್ರ ಹೇಳ್ಕೊತಾ ಈ ದೀಪವನ್ನು ಬೆಳಗಿಸಬೇಕು. ನಂತರ ತುಳಸಿ ವಿವಾಹ ಪೂಜೆ ಮಾಡಬೇಕು. ಪೂಜೆ ಸಮಯವನ್ನು ನೋಡೋದಾದರೆ, ನಾವು ಭಾನುವಾರದ ಎರಡನೇ ತಾರೀಕು ನವೆಂಬರ್ ಸಂಜೆ ಆರರಿಂದ ಏಳು ವೇಳೆಯೊಳಗೆ ದೀಪ ಹಚ್ಚುವುದು ಅತ್ಯಂತ ಸಮಯ. ಈ ಸಮಯದಲ್ಲಿ ತುಳಸಿ ವಿಷ್ಣು ದೇವರು ಉತ್ಸಾಹದಿಂದ ಪೂಜೆಯನ್ನು ಸ್ವೀಕರಿಸುತ್ತಾರೆ ಅಂತ ಹೇಳಲಾಗುತ್ತದೆ.
ನಿಯಮಗಳು ಏನಂತಂದರೆ, ಪೂಜೆ ವೇಳೆ ಶುದ್ಧ ಮನಸ್ಸು ಇರಬೇಕು. ನೆಲ್ಲಿಕಾಯಿ ನೆಲಕ್ಕೆ ಬೀಳದಂತೆ ಜಾಗ್ರತೆಯನ್ನು ವಹಿಸಬೇಕು. ಆರತಿ ಮುಗಿದ ನಂತರ ದೀಪ ಆರಿಸಬಾರದು, ಅದು ಸ್ವಯಂ ಆರುವರೆಗೂ ಹಾಗೆ ಇರಬೇಕು. ನೆಲ್ಲಿಕಾಯಿ ದೀಪದ ಧಾರ್ಮಿಕ ಮಹತ್ವ ಏನಪ್ಪ ಅಂತ ಅಂದರೆ, ಶ್ರಾದ್ದ ತರ್ಪಣ ಮಾಡಿದಂತೆ ಪುಣ್ಯ ಸಿಗುತ್ತದೆ, ಪಿತೃಗಳ ತೃಪ್ತಿಗೆ ಸಹಕಾರಿಯಾಗುತ್ತದೆ, ಲಕ್ಷ್ಮೀ ನಿಲಯವಾಗುತ್ತದೆ, ಮನೆಗೆ ಶಾಂತಿ, ಸಂತಾನ ಭಾಗ್ಯ, ಆರೋಗ್ಯ ದೊರೆಯುತ್ತದೆ. ಶನಿವಾರ ಅಥವಾ ಮಂಗಳವಾರ ದೀಪ ಹಚ್ಚಿದರೆ ದಾರಿದ್ರ್ಯ ನಿವಾರಣೆಯಾಗುತ್ತದೆ. ದೀಪ ಆರಿದ ನಂತರ ನೆಲ್ಲಿಕಾಯಿಗಳನ್ನು ಏನು ಮಾಡಬೇಕು ಅಂತಾದರೆ, ದೀಪ ಆರಿದ ನಂತರ ಬತ್ತಿಯನ್ನು ತೆಗೆದು ನೆಲ್ಲಿಕಾಯಿಗಳನ್ನು ದೇವರ ಹತ್ತಿರ ಇಟ್ಟು ಅದೇ ದಿನದೊಳಗೆ ನೈಸರ್ಗಿಕ ಸ್ಥಳದಲ್ಲಿ ಅಂದರೆ ತೋಟ, ಬಾವಿ ಅಲ್ಲಿ ಹಾಯಿಸಬಹುದು. ಕೆಲವರು ಈ ನೆಲ್ಲಿಕಾಯಿಗಳನ್ನು ಪರಿವಾರ ಸದಸ್ಯರಿಗೆ ಪ್ರತಿ ತಲೆಗೆ ಒಂದು ಹಣ್ಣು ನೀಡಿ ಹಂಚುತ್ತಾರೆ. ಇದು ಅಭಯ ಮತ್ತು ಆರೋಗ್ಯದ ಸಂಕೇತವಾಗಿರುತ್ತದೆ. ತುಳಸಿ ವಿವಾಹದ ದಿನ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಅತ್ಯಂತ ಪವಿತ್ರವಾದ ದಿನ ವಿಧಿ. ಈ ಪೂಜೆ ಮಾಡಿದರೆ ಲಕ್ಷ್ಮೀ ವಿಷ್ಣು ಆಶೀರ್ವಾದ ಖಂಡಿತವಾಗಿಯೂ ನಮಗೆ ಸಿಗುತ್ತದೆ. ನೆಲ್ಲಿಕಾಯಿ ದೀಪವನ್ನು nellikayi deepa ಆರಿದ ನಂತರ ಹೊಲದಲ್ಲಿ ಅಥವಾ ತೋಟದಲ್ಲಿಯೂ ಹಾಕ್ಬೋದು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.